ಹೈಫೈ ಜನಪ್ರತಿನಿಧಿಗಳೇ, ನಿಮ್ಮ ಕೈಯಲ್ಲಿ ಆದರೆ ಸಹಾಯ ಮಾಡಿ, ಆಗಿಲ್ಲ ಅಂದರೆ ದಯವಿಟ್ಟು ನಿಮ್ಮ ನಾಲಿಗೆಯನ್ನು ಹರಿಬಿಟ್ಟು ಹೇಗೆ ಬೇಕೋ ಹಾಗೆ ಮಾತನಾಡಬೇಡಿ. ಏಕೆಂದರೆ ಸಹಾಯ ಮಾಡ್ತಕ್ಕಂಥವರ ಮನಸ್ಸಿನಲ್ಲಿ ನಿಮ್ಮ ಮಾತುಗಳು ಅಗಾಧವಾದ ಪರಿಣಾಮವನ್ನು ಬೀರುತ್ತೆ. ನೀವು ಎಲ್ಲೋ ಯಾರ್ದೋ ಹುಟ್ಟುಹಬ್ಬಕ್ಕೆ, ಯಾವುದೋ ನಾಯಕರಗಳ ಮನೆಯ ಕಾರ್ಯಕ್ರಮಗಳಿಗೆ ದೊಡ್ಡ ದೊಡ್ಡ ಗುಲಾಬಿ ಹಾರಗಳನ್ನ ತೆಗೆದುಕೊಂಡು ಹೋಗಿ ಹಾಕ್ತೀರಾ, ಅದು ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ಹೊರಗಡೆ ಬಿಸಾಕ್ತಾರೆ ಅಥವಾ ಎಲ್ಲೋ ಒಂದು ಕಡೆ ಹಾಕ್ತಾರೆ, ಅದು ಎರಡು ದಿನಗಳಲ್ಲಿ ಒಣಗೋಗುತ್ತೆ, ಪ್ರಯೋಜನಕ್ಕೆ ಬರಲ್ಲ. ಅಂತ ಒಂದು ಕಾರ್ಯ ಮಾಡಿದಾಗ ನಿಮಗೆ ಸಿಗೋದು ಅವ್ರ ಜೊತೆ ಒಂದು ಸೆಲ್ಫಿ. ಆ ಸೆಲ್ಫಿನ ತಗೊಂಡು ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತೀರಾ, ಅದರಿಂದ ನೀವು ಪ್ರಚಾರ ತಗೊತಾ ಇಲ್ವಾ? ನೀವು ಪ್ರಚಾರ ತಗೊಳೋದಕ್ಕೆ ಕೂಡ ಆ ಕೆಲಸ ಮಾಡಿರೋದು. ಇಲ್ಲೊಬ್ರು ಕೂಡ ಸಣ್ಣ ಸಹಾಯ ಮಾಡಿದರೆ ಅವ್ರಿಗೆ ಯಾವುದು ಪ್ರಚಾರ ಬೇಕಿರಲಿಲ್ಲ. ಆ ಪ್ರಚಾರವನ್ನು ಕೂಡ ಯಾರು ಅವರಿಂದ ಸಹಾಯ ಪಡೆದ್ರೋ ಅವರು ಮಾಡಿದ್ರು. ಆದರೂ ಕೂಡ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿಗೆ ನೀವು ಯಾಕೆ ಈ ರೀತಿ ಅವಮಾನ ಮಾಡ್ತೀರಾ? ಚೆನ್ನೇನಹಳ್ಳಿ ಗ್ರಾಮದಲ್ಲೊಬ್ಬರು sapaari revanna ಅಂತ ಇದ್ದಾರೆ, ಅನಕ್ಷರಸ್ಥರು. ತಾನು ಶಿಕ್ಷಣದಿಂದ ವಂಚಿತರಾಗಿದ್ದೇನೆ, ನನ್ನ ಗ್ರಾಮದ ನನ್ನ ಸುತ್ತಮುತ್ತಲ ಗ್ರಾಮದ ಯಾವುದೇ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಸರ್ಕಾರಿ ಶಾಲೆಗಳಿಗೆ ಒಂದಷ್ಟು ಸಹಾಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಲವಾರು ವರ್ಷಗಳಿಂದ. ಆದರೆ ಅವ್ರು ಯಾವುದೂ ಕೂಡ ಪ್ರಚಾರ ಬಯಸಿಲ್ಲ. ಅದರಿಂದ ಫಲಾನುಭವಿಗಳಾಗ್ತಾ ಇರ್ತಕ್ಕಂಥ ಶಾಲಾ ಶಿಕ್ಷಕರು ಅಥವಾ ಎಸ್ ಡಿ ಎಂ ಸಿ ಸದಸ್ಯರುಗಳು ಒಂದಷ್ಟು ಪತ್ರಿಕೆಯವ್ರನ್ನ ಕರೆಸಿ ನಮ್ಗೆ ಈ ಥರ ಸಹಾಯ ಆಗಿದೆ ಸಫಾರಿ ರೇವಣ್ಣವರಿಂದ ಅಂತ ಹೇಳಿದಾಗ ಒಂದಷ್ಟು ಸುದ್ದಿಗಳು ಕೂಡ ಬಿತ್ತರವಾಗಿದ್ದು. ಆದರೆ ಸಫಾರಿ ರೇವಣ್ಣನವರಿಗೆ ಸುದ್ದಿ ಅಂದರೆ ಏನು ಪದವೇ ಗೊತ್ತಿಲ್ಲ. ಅವ್ರ ಹತ್ರ ಒಂದು ಸಣ್ಣ ಮೊಬೈಲ್ ಇದೆ, ಅದರಲ್ಲಿ ಯಾವ ಸುದ್ದಿಗಳನ್ನ ಓದೋಕ್ಕಾಗಲ್ಲ, ಈ ಕಡೆ ಪೇಪರ್ ಕೂಡ ಓದೋಕ್ಕಾಗಲ್ಲ, ಯಾಕೆಂದರೆ ಮೊದಲಿಗೆ ಅನಕ್ಷರಸ್ಥ, ಪೇಪರ್ ಕೂಡ ಓದೋಕ್ಕಾಗಲ್ಲ. ಸುದ್ದಿ ಅಂದರೆ ಏನು ಅಂತಲೇ ಗೊತ್ತಿಲ್ಲದ್ರೆ ಸಫಾರಿ ರೇವಣ್ಣನವರ ಬಗ್ಗೆ ಒಂದಷ್ಟು ಜನ ಜನಪ್ರತಿನಿಧಿಗಳು sapaari revanna ಹುಚ್ಚ ಹುಚ್ಚ ಹುಚ್ಚ, ಅವನಿಗೆ ಹುಚ್ಚಿಡ್ದಿದೆ, ಐದು ರೂಪಾಯಿ ಕೆಲಸ ಮಾಡಿ ಐದು ಸಾವಿರ ರೂಪಾಯಿ ಪ್ರಚಾರ ತಗೊಂತಾನೆ ಅಂತ ಹೇಳಿ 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 ಅವರ ಮನಸ್ಸಿಗೆ ಅಗಾಧವಾದ ನೋವನ್ನು ಉಂಟು ಮಾಡಿದ್ದಾರೆ. ಅವ್ರಿಗೆ ಸಾಕಷ್ಟು ನೋವುಗಳು ಕೂಡ ಆಗಿದೆ. ಬನ್ನಿ, ಈ ಬಗ್ಗೆ sapaari revanna ಅವರು ಒಂದಷ್ಟು ಮಾತನಾಡಿದ್ದಾರೆ Janashakti news ಜೊತೆ, ಅದೇನು ಅಂತ ಕೇಳ್ಕೊಂಡು ಬರೋಣ.
ಸಣ್ಣ ಪುಟ್ಟ ಅವತ್ತಿಂದನೂ ಎರಡು ಸಾವಿರದಿಂದನೂ ಕಂಡ್ರೆ ಕಾಣಕ್ಕೆ ಅಂದಂಗೆ ಮಾಡ್ಕೊಂಬತ್ತಿದ್ದೆ. ಇವತ್ತೂ ನಾವು ಸುದ್ದಿಗೆ, ಸಮಾಚಾರಕ್ಕೆ, ಪ್ರಚಾರಕ್ಕೆ ನನ್ನ ನೋಡಿ ನಗ್ತಾರಂತೆ ಚೆನ್ನೇನಹಳ್ಳಿ ಜನ. ಸುದ್ದಿ ಸಮಾಚಾರಕ್ಕೆ ಸೊ ಇದಕ್ಕೆ ಮಾಡ್ತಾವನೆ ಅವನು, ಖರ್ಚು ಮಾಡೋದು ಕೊಡೋದ್ಕಿಂತಲೂ ಅವನು ಸುದ್ದಿ ಮಾಡೋದೇ ಜಾಸ್ತಿ ಅಂತಾರಂತೆ. ಅವ್ರಿಗೆಲ್ಲ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಅವರು ಚೆನ್ನಾಗಿ ಕಾಪಾಡಲಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ತನ್ನ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ನೋವನ್ನು ನಾನು ಯಾಕಪ್ಪ ಸಹಾಯ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಈಗ sapaari revanna ಅವರು ಇಟ್ಕೊಂಡಿದ್ದಾರೆ. ಎಸ್, sapaari revanna ಅವರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಕೊಲೀಗ್ ಅನಿಲ್ ಅವರು. ಅನಿಲ್, sapaari revanna ಯಾರು, ಅವರು ಯಾಕೆ ಈ ಒಂದು ಸಹಾಯ ಮಾಡೋದಕ್ಕೆ ಮುಂದಾದ್ರು, ಅವರಿಂದ ಆಗ್ತಿರ್ತಕ್ಕಂಥ ಸಮಸ್ಯೆ ಏನು ಈ ಜನಪ್ರತಿನಿಧಿಗಳಿಗೆ? ಅನಿಲ್.
ಅಭಿಷೇಕ್, sapaari revanna ಅವರು ಒಬ್ಬ ಅನಕ್ಷರಸ್ಥರು, ಸಾಕಷ್ಟು ಹೃದಯವಂತರು ಅಂತಲೇ ಹೇಳ್ಬೋದು. ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನ ಸಮಾಜಕ್ಕೆ ಮಾಡಬೇಕು, ಅದರಿಂದ ಏನನ್ನು ಅಪೇಕ್ಷೆ ಪಡದೇ ಇರತಕ್ಕಂಥ ಒಂದು ವ್ಯಕ್ತಿತ್ವ. ನಾವು ಸುದ್ದಿ ಮಾಡಲಿಕ್ಕೆ ಹೋದಾಗ ಅವ್ರಿಗೂ ನಾನು ನಿಮ್ಮನ್ನ ನಿಮ್ಮ ಸುದ್ದಿ ಮಾಡಿದ್ದೀನಿ ನೋಡಿ ಅಂದರೂ ಕೂಡ ಅವರು ನೋಡು ಸುದ್ದಿಯನ್ನು ಕೂಡ ನೋಡೋದಿಲ್ಲ. ಏನೋ ಒಳ್ಳೇದಾಗ್ಲಿ ನಾಲ್ಕು ಜನಕ್ಕೆ ಅನ್ನೋ ಒಂದು ಮಾತನ್ನ ಆಡ್ತಾರೆ. ಹೀಗಿರುವಾಗ ಅಲ್ಲಿನ ಒಂದಷ್ಟು ಕೆಲ ಜನಪ್ರತಿನಿಧಿಗಳು ಅವರನ್ನ ಅಪಹಾಸ್ಯ ಮಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ sapaari revanna ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಪ್ಪ, ನಾವು ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ, ನಮ್ಮನ್ನ ನೋಡಿ ಜನಗ ಒಂದಷ್ಟು ಜನಪ್ರತಿನಿಧಿಗಳು ನಗ್ತಾರೆ, ನಮಗೆ ಎಲ್ಲೋ ಒಂದು ಕಡೆ ಸಹಾಯ ಮಾಡೋದೇ ತಪ್ಪ ಅನ್ನೋ ಒಂದು ಯೋಚನೆಗೆ ನಾವು ಬರಬೇಕಾಗತ್ತೆ. ಯಾಕೆಂದ್ರೆ ನಾನೇನು ತೋರಿಸ್ಕೋಬೇಕು ಅಂತ ಏನು ಸಹಾಯ ಮಾಡಲ್ಲ. ಒಂದಷ್ಟು ಜನ ಹೇಳ್ತಾರೆ ಐದು ರೂಪಾಯಿ ಸಹಾಯ ಮಾಡಿ ಐವತ್ತು ಸಾವಿರ ರೂಪಾಯಿ ಪ್ರಚಾರ ತಗೊಳ್ತಾರೆ ಅಂತ. ಸಾಧ್ಯ ಆದರೆ ನೀವು ತಗೊಳ್ಳಿ ಪ್ರಚಾರನ. ಹಾಂ, ಒಬ್ರು ಸಹಾಯ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೋಡಿಕೊಂಡು ಅಪಹಾಸ್ಯ ಮಾಡೋದಕ್ಕಿಂತ ನೀವು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಷ್ಟೋ ಜನ ಸರ್ಕಾರಿ ಶಾಲಾ ಮಕ್ಕಳಿಗೆ sapaari revanna ಅವರು ಮಾಡಿರೋದ್ರಿಂದ ಸಾಕಷ್ಟು ಅನುಕೂಲ ಆಗಿದೆ. ಅವರಿಗೆ ಬಟ್ಟೆಗಳನ್ನು ಕೊಡಿಸ್ತಾರೆ, ಅವರಿಗೆ ಬ್ಯಾನ್ ಸೆಟ್ಟನ್ನು ಕೊಡಿಸ್ತಾರೆ. ಖಾಸಗಿ ಶಾಲಾ ಮಕ್ಕಳ ಒಂದು ಸವಲತ್ತುಗಳನ್ನು ಕೊಡೋದಕ್ಕೆ sapaari revanna ಅವರು ಒಂದು ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥದ್ದು. ಕೋಟಿ ಕೋಟಿಗೆ ಬಾಳುವಂತಹ ಜನಪ್ರತಿನಿಧಿಗಳು ಸ್ಥಳೀಯವಾಗಿ ಅಲ್ಲಿದ್ದಾರೆ. ಅವರು ಒಂದು ರೂಪಾಯಿ ಸಹಾಯನೂ ಕೂಡ ಅಲ್ಲಿನ ಶಾಲೆಗಳಿಗೆ ಮಾಡೋದಿಲ್ಲ. ಬಟ್ ಮಾಡೋವ್ರನ್ನ ನೋಡಿಯೂ ಕೂಡ ಅಪಹಾಸ್ಯ ಮಾಡ್ತಕ್ಕಂಥದ್ದು sapaari revanna ಅವರಿಗೆ ಬೇಸರವನ್ನು ತಂದಿರತಕ್ಕಂಥದ್ದು. ಅವರು ಬೇಸರವನ್ನು ಬಹಿರಂಗವಾಗಿ ಹೊರಗಡೆ ಹಾಕಿದ್ದಾರೆ. ನಾನು ಏನೂ ಅಪೇಕ್ಷೆ ಇಲ್ಲದೆ, ನನಗೆ ಸುದ್ದಿ ಅಂದ್ರೆ ಗೊತ್ತಿಲ್ಲ, ಅಥವಾ ನೀವೆಲ್ಲ ಬರ್ತೀರಿ, ನಮ್ಮ ನಾವು ಕೊಡ್ತಕ್ಕಂಥದ್ದು ಒಂದು ಸ್ವಲ್ಪ ಪ್ರಚಾರ ಮಾಡ್ತೀರಿ, ಆದರೆ ಇದನ್ನ ನೋಡಿ ಜನಗಳು ನಗ್ತಾರೆ ಕೆಲವೊಂದಿಷ್ಟು ಜನ ಅಂತ ಬೇಸರವನ್ನು ಹೊರಹಾಕಿರ್ತಕ್ಕಂಥದ್ದು. ಅದಕ್ಕೆ
ಅಲ್ಲ ಅನಿಲ್, ಈಗ ಜನಗಳಿಗೆ ಆದ್ರೆ ಕೈಲಾದ್ರೆ ಸಹಾಯ ಮಾಡಬೇಕು. ಈ ರೀತಿಯಾಗಿ ಒಂದು ಅಸಹನೆ ಅಥವಾ ಒಂದು ದುಸ್ಸಾಹಸ ದುಸ್ನಗೆಯನ್ನ ಬೀರ್ತಕ್ಕಂಥದ್ದು ಇಂಥ ಕೊಡುಗೆ ದಾನಿಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಲ್ವಾ ಅನಿಲ್? ಯಾಕೆ ಈ ರೀತಿ ಮಾಡಬೇಕು? ಈಗ ದೊಡ್ಡ ದೊಡ್ಡ ಜನಪ್ರತಿನಿಧಿಗಳು ಏನೇನ್ಕೋ ಖರ್ಚು ಮಾಡ್ತಾರೆ, ಬರ್ತಡೇ ಪಾರ್ಟಿಗಳನ್ನ ಮಾಡ್ಕೊಳೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅವ್ರ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಿಸೋದಕ್ಕೆ ಜೇಬಿಂದ ಒಂದು ರೂಪಾಯಿ ಕೂಡ ದುಡ್ಡು ಕೊಡೋದಿಲ್ಲ. ಸಫಾರಿ ರೇವಣ್ಣನವರು ಬಡತನದಿಂದ ಯಾವುದೇ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಬಾರ್ದು, ಶಿಕ್ಷಣಕ್ಕೆ ತೊಂದರೆ ಆಗ್ಬಾರ್ದು ಅಂತೇಳಿ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಆದರೆ ಯಾಕೆ ಈ ರೀತಿಯ ಅಪಹಾಸ್ಯ ಮಾಡ್ತಕ್ಕಂಥ ಕೆಲಸ ಯಾಕೆ ಆಗ್ತಾ ಇದೆ?
ರೇವಣ್ಣ ಅವರು ಯಾವುದೇ ಒಂದು ಉದ್ದೇಶ ಇಲ್ಲದೇ ಸಹಾಯವನ್ನ ಮಾಡ್ತಕ್ಕಂಥದ್ದು. ಅವರು ಮತವನ್ನ ಕೇಳುವ ಹಾಗೆ ಸಹಾಯ ಮಾಡೋ ಹಾಗಿದ್ದಿದ್ರೆ ಅವರು ಸರ್ಕಾರಿ ಶಾಲೆ ಮಕ್ಕಳಿಗೆ ಸಹಾಯ ಮಾಡೋ ಅಗತ್ಯನೇ ಇಲ್ಲ. ಯಾಕಂದ್ರೆ ಸರ್ಕಾರಿ ಶಾಲಾ ಮಕ್ಕಳು ಬಂದು ಏನು ಓಟ್ ಹಾಕಲ್ಲ ಅಲ್ವಾ? ಮಕ್ಕಳಿಗೇನೋ ಅನುಕೂಲ ಆಗಲಿ ಅಥವಾ ಅಲ್ಲಿನ ಸ್ಥಳೀಯವಾಗಿ ಮಕ್ಕಳು ಚೆನ್ನಾಗಿ ಓದಲಿ, ಅವರು ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸಹಾಯವನ್ನ ಮಾಡ್ತಿರ್ತಕ್ಕಂಥದ್ದು. ಈ ಸಹಾಯವನ್ನ ಸಹಿಸದೆ ಕೆಲ ಜನಪ್ರತಿನಿಧಿಗಳು ಅಪಹಾಸ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ತಿಕ್ಕಲ ಹೋಗ್ತಾ ಇದ್ದಾನೆ ಅವನು, ಈಗ ಮಾಡ್ತಾನೆ ಹಾಗೆ ಮಾಡ್ತಾನೆ ಅಂತಕ್ಕಂಥ ಒಂದು ಅಪಹಾಸ್ಯ ಮಾಡ್ತಿರ್ತಕ್ಕಂಥದ್ದು. ಇದರಿಂದ ಆ sapaari revanna ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಅಲ್ಲಿನ ಕೆಲವೊಂದಿಷ್ಟು ಕೋಟ್ಯಾಧಿಪತಿ ಜನಪ್ರತಿನಿಧಿಗಳು ಮನೆಯಲ್ಲಿ ಇದ್ರೂ ಕೂಡ ಇಲ್ಲ ಅನ್ಸ್ಕೊಳ್ತಾರೆ ಜನಗಳಿಗೆ. ಯಾರಾದ್ರೂ ಬಡವರು ಸಹಾಯ ಕೇಳಕ್ ಹೋದ್ರೆ ಮನೆ ಒಳಗಡೆ ಮಲಗಿರ್ತಾರೆ, ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಅಂತಹ ಜನಪ್ರತಿನಿಧಿಗಳ ಮಧ್ಯದಲ್ಲಿ ತಾನೊಂದಷ್ಟು ಸಹಾಯ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ sapaari revanna ಅವರು ಸಮಾಜದಲ್ಲಿ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಯಾವುದೇ ಆ ದುರುದ್ದೇಶ ಇಲ್ಲ ಅವರಲ್ಲಿ, ನಿಷ್ಕಲ್ಮಶ ಭಾವನೆಯಿಂದ ಸಮಾಜ ಸೇವೆಯನ್ನ ಮಾಡ್ತಿರ್ತಾರೆ. ಹಾಗಾಗಿ sapaari revanna ಅವರ ಈ ಒಂದು ಕಾರ್ಯ ಸಾ ಕಾರ್ಯವನ್ನ ಸಾಕಷ್ಟು ಜನರು ಹೇಳ್ತಾ ಇರ್ತಕ್ಕಂಥದ್ದು, ಒಂದಷ್ಟು ಮಾಧ್ಯಮಗಳಲ್ಲೂ ಬರ್ತಾ ಇರ್ತಕ್ಕಂಥದ್ದು. ಇದನ್ನೇ ಕೆಲವರು ಇವನು ಐದು ರೂಪಾಯಿ ಕೆಲಸವನ್ನ ಮಾಡಿ ಐವತ್ತು ಸಾವಿರ ರೂಪಾಯಿ ಪ್ರಚಾರವನ್ನ ತಗೊಳ್ತಾನೆ ಅಂತೇಳಿ ಅಪಹಾಸ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅವರು ಮಾಡೋದಿಲ್ಲ, ಮಾಡೋರ್ಗೂ ಕೂಡ ಈ ರೀತಿ ಅಪಹಾಸ್ಯ ಮಾಡೋದನ್ನ ಬಿಡೋದಿಲ್ಲ. ಎಲ್ಲ ಒಂದ್ ಕಡೆ ಇದೊಂದು ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು ಅಭಿಷೇಕ್.
ಎಸ್, ಧನ್ಯವಾದಗಳು ಅನಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ನೋಡೋರ ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ ಹೇಳಿ ಸಫಾರಿ ರೇವಣ್ಣನವರು ಎಲ್ಲರೊಳಗೂ ಒಂದಾಗಿ ಒಂದು ಸಹಾಯವನ್ನು ಮಾಡ್ತಕ್ಕಂಥ ಅಥವಾ ಸರ್ಕಾರಿ ಶಾಲೆಗಳಿಗೆ ಒಂದು ಸಹಕಾರವನ್ನು ನೀಡ್ತಕ್ಕಂಥ, ಕೊಡುಗೆಗಳನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ಒಂದಷ್ಟು ಜನ ಹಿನ್ನಡೆ ಆಗ್ತಕ್ಕಂಥ ಮಾತುಗಳನ್ನ ಆಡೋದು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದು ಇರುತ್ತೆ. ಯಾರು ಬೆಳೀತಾ ಇದ್ದಾರೆ ಅನ್ನೋರ ಕಾಲ ಎಳಿತಕ್ಕಂಥ ಕೆಲಸ ಆಗುತ್ತೆ. ಕಾಲ ಎಳೆಯುವವರು ಯಾವತ್ತೂ ಕಾಲ ಕೆಳಗೆ ಇಡ್ತಾರೆ ಅಂತ ಹೇಳ್ತಾ ಹೇಳ್ತೇನೆ ವೀಕ್ಷಕರೇ. ರಿಟೇಕ್ ಏ ರೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬೆಳೀತಾ ಇರೋರ ಕಾಲು ಎಳೆಯುವ ಕೆಲಸಗಳು ಆಗ್ತಾ ಇರುತ್ತೆ. ಕಾಲ ಎಳೆಯುವವರು ಯಾವಾಗಲೂ ಅವರ ಕಾಲ ಕೆಳಗೆ ಇರ್ತಾರೆ ಅನ್ನೋದನ್ನ ಸಫಾರಿ ರೇವಣ್ಣನವರು ಕೂಡ ಮನದಟ್ಟ ಮಾಡ್ಕೊಬೇಕಾಗಿದೆ. ಇನ್ನು ಮುಂದೆ ಆದರೂ ಸಹಾಯ ಮಾಡೋರಿಗೆ ಸಹಕಾರ ನೀಡಿ, ಆದರೆ ನೀವು ಮಾಡಿ, ಇಲ್ಲ ಮಾತಾಡ ಮಾತನಾಡದಂಗೆ ಸುಮ್ಮನಿರಿ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ.